ಹಳ್ಳಿ ಅಂದರೆ ಒಂದು ದೇವಾಲಯ ಇರ್ತದೆ, ಆ ದೇವಾಲಯದಲ್ಲಿರ್ಬೋದು, ಮತ್ತು ಮೊಸರು ಕಡಿಯೋದಿರ್ಬೋದು, ಆಮೇಲೆ ಎಲ್ಲ ಕಾಯಿಗಳು ಬಿಡಿಸ್ತಕ್ಕಂಥದ್ದು, ಕಡಲೆಕಾಯಿ ಮತ್ತು ಅವರೆಕಾಯಿ ಇವೆಲ್ಲ ಏನಂದರೆ ಬಿಡಿಸ್ತಕ್ಕಂಥದ್ದು ಸಹ ಒಂದು ಲೈವಾಗಿ ಮಾಡಿ ಎಲ್ಲರಿಗೂ ಸಹ ಒಂದು ಭಾಳ ಅದ್ಭುತವಾದ ಕಾರ್ಯಕ್ರಮ ಬಂತು.
ಹ್ಮ್. ಹ್ಮ್. ಹಾ. ಹೌದು. ಹಾ. ಹಾ.
ಒಂದು ಇಪ್ಪತ್ತು ಸಾವಿರ ಜನ ಅವತ್ತು ಒಂದು ದಿವಸಕ್ಕೆ ಆ ಒಂದು ಸುಗ್ಗಿ ಸಂಭ್ರಮ ಕಾರ್ಯಕ್ರಮ ಬಂದು ನೋಡಿದ್ರು ಬೆಂಗಳೂರಲ್ಲಿ.
ಹ್ಮ್. ಹ್ಮ್. ಹ್ಮ್.
ಭಾಳ ಎಲ್ಲ ಇದರಲ್ಲೂ ಸಹ ಒಳ್ಳೆಯ ಒಂದು ಮೆಸೇಜ್ ಹೋಯಿತು. ನಾವು ಮಾಡಿದ ಕಾರ್ಯಕ್ರಮವನ್ನು ಸರ್ಕಾರ ನೆಕ್ಸ್ಟ್ ಇಯರು ನಾ ಸುಗ್ಗಿ ಹುಗ್ಗಿ ಅಂತ ಅದನ್ನು ಕನ್ನಡ ಸಂಸ್ಕೃತಿ ಇಲಾಖೆಯವರು ಮುಂದುವರೆಸಿದ್ರು, ಚೆನ್ನಾಗಿ ಮೂಡಿಬಂತು.
ಹ್ಮ್.
ಅದಾದಮೇಲೆ ಜನಪದ ಜಗಲಿ ಅಂತ ಒಂದು ಕಾರ್ಯಕ್ರಮ.
ಹ್ಮ್. ಹಾ.
ಇವತ್ತು ಮಕ್ಕಳು ಯಾವ್ದಾರು ಹಾಡು ಹೇಳ್ರಪ್ಪ ಅಂದರೆ ಅಪ್ಪ ಲೂಸ ಅಮ್ಮ ಲೂಸ ಅಂತಾರೆ.
<laughs> ಹೌದು.
ಒಳ್ಳೆ ಹಾಡುಗಳು, ಜನಪದ ಹಾಡುಗಳು, ಬಾಯಿಗೆ ನೆನೆಯತಕ್ಕಂತಕ್ಕಂಥ ಹಾಡು, ಜನಪದ ಹಾಡು ಹಾಡ್ತಕ್ಕಂಥದ್ದು.
ಹ್ಮ್.
ಗಲ್ಲು ಗಲ್ಲೆನುತಾ ಗೆಜ್ಜೆ ಗಲ್ಲು ಸಾ ಜನುತಾ ಗೆಜ್ಜೆ ಗಲ್ಲು ಸಾ ಜನುತಾ, ಬಲ್ಲಿದ ರಂಗನ್ ಒಲ್ಲಿಯ ಮ್ಯಾಲೆ ಚೆಲ್ಲಿದರು ಕುಣಿಯೋ, ನಮ್ಮ ಬಲ್ಲಿದ ರಂಗನ್ ಒಲ್ಲಿಯ ಮ್ಯಾಲೆ ಚೆಲ್ಲಿದರು ಕುಣಿಯೋ, ಈ ಥರ ಆ ಹಾಡುಗಳು ಇದೆ, ಜನಪದ ಹಾಡುಗಳು ಸಾಕಷ್ಟು ಹಾಡುಗಳಿದೆ.
ಹೌದು. ಹೌದು.
ಅದನ್ನು ಕಲಿಸ್ತಕ್ಕಂಥ ನಿಟ್ಟಿನಲ್ಲಿ ಪ್ರತಿ ಪಾರ್ಕಲ್ಲೂ, ಪ್ರತಿ ಬಡಾವಣೆಯಲ್ಲೂ ಪ್ರತಿ ವಾರ ಒಂದೊಂದು ಶೋ ಮಾಡಿ ಆ ಜನಪದ ಜಗಲಿ ಅಂತ ಒಂದು ಕಾರ್ಯಕ್ರಮವನ್ನು ಆ ಒಂದು ವೇದಿಕೆಯಲ್ಲಿ ಮಾಡೋದು.
ಹಾ. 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 ಹಾ.
ಅದಾದಮೇಲೆ ನೆಕ್ಸ್ಟ್ ಒಂದು ಕಾರ್ಯಕ್ರಮ ಜನಪದ ಜಿಮ್ ಅಂತ,
ಜನಪದ ಜಿಮ್ಮು.
ಮೂರೊತ್ತು ಕಸರತ್ತು, ವಾಕು ಜಾಗು ಎಕ್ಸಸೈಸು ಯಾಕಕ್ಕ, ನಮ್ಮನೆ ಕೆಲಸ ನಾವು ಮಾಡ್ಕೊಂಡ್ರೆ ಸಾಕಕ್ಕ.
ಓಕೆ. ಹಾಂ. ಸೂಪರ್. ಹಾಂ. ಹ್ಮ್.
ಇವತ್ತು ನೋಡಿ, ಇವತ್ತಿನ ತಂತ್ರಜ್ಞಾನ ಭಾಳ ಮುಂದುವರೆದಿದೆ.
ಹ್ಮ್.
ವಾಷಿಂಗ್ ಮಿಷಿನು, ಫ್ರಿಜ್ಜು ಮತ್ತು ಇದನ್ನೆಲ್ಲ ನಾವು ಹೋಟ್ಲಲ್ಲಿ ಅಷ್ಟು ಜನಕ್ಕೂ ನಾವು ರುಬ್ತಾ ಇದ್ದೋ, ಏನೇ ಚಟ್ನಿ ಪುಡಿ ಇರ್ಬೋದು, ಮಸಾಲೆ ಇರ್ಬೋದು, ಎಲ್ಲ ರುಬ್ತಕ್ಕಂಥ ದೋಸೆ ಹಿಟ್ಟಿರ್ಬೋದು, ಎಲ್ಲ ರುಬ್ಬಕ್ಕಲ್ಲಿ ಇರ್ತಿತ್ತು.
ಹ್ಮ್. ಹಾಂ. ಹೌದೌದೌದೌದೌದು. ಹೌದೌದು. ಹೌದೌದು. ರುಬ್ಬಕಲ್ಲು ಇರ್ತಿತ್ತು. ಹಾಂ.
ಇವತ್ತು ಜಸ್ಟ್ ಮಿಷಿನಲ್ಲಿ ಹಾಕಿ ಎಲ್ಲ ಎಲೆಕ್ಟ್ರಾನಿಕ್ ಐಟಮಲ್ಲಿ ಗ್ರೈಂಡರ್ ಆಗ್ಬಿಡುತ್ತೆ ಕೆಲಸ.
ಗ್ರೈಂಡರ್, ಹೌದು.
ಅದನ್ನು ಲೈವಾಗಿ ರೊಟ್ಟಿ ತಟ್ಟೋದ್ರಿಂದ ಹಿಡಿದು ಎಲ್ಲಿ ಅಲ್ಲಿ ಅಟ್ಟ ಹತ್ತೋದ್ರಿಂದ ಹಿಡಿದು ಆಮೇಲೆ ಸಗಣಿ ಬಾಚೋದ್ರಿಂದ ಹಿಡಿದು ಅದು ಮಕ್ಕಳಿಗೆ ಕಲಿಸ್ಬೇಕು ಅನ್ನೋ ದೃಷ್ಟಿಯಿಂದ ಆ ಒಂದು ಕಾರ್ಯಕ್ರಮ ಭಾಳ ಅದು ಸಹ ಅದ್ಭುತ ಮೂಡಿಬಂತು.
ಹ್ಮ್. ಹಾಂ. ಹಾಂ. ಹ್ಮ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.